ಹಾಯ್, ಹೆಲೋ, ನಮಸ್ತೆ. Hitha's Healthy Worldಗೆ ಸ್ವಾಗತ. ಇವಾಗಂತೂ ಬೆಳಗ್ಗೆ ಬೆಳಗ್ಗೆ ಮಳೆ ಬರೋಕ್ಕೆ ಶುರುವಾಗಿದೆ. ಏನಾದರೂ ಖಾರ ಖಾರವಾಗಿ ಬಿಸಿ ಬಿಸಿಯಾಗಿ ಮಾಡೋಣ. ಒಂದು ಚೋಲೆ ಮಸಾಲ ಮಾಡ್ತಾಯಿದ್ದೀವಿ, ಕಾಬೂಲ್ ಕಡಲೆಕಾಳಿನ ಕರಿ. ಅದಕ್ಕೆ ಯಾವುದೇ channa ಮಸಾಲಾನ ಯೂಸ್ ಮಾಡ್ತಿಲ್ಲ, ನನ್ನ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ. ಅದಕ್ಕೆ ಕಾಬೂಲ್ ಕಡಲೆ ಮುಳುಗುವಷ್ಟು ನೀರು ಹಾಕಿ, ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಪಲಾವ್ ಎಲೆ, ಅರಿಶಿಣ, ಉಪ್ಪು ಹಾಕಿ ಒಂದು 3 ವಿಸಲ್ ಕೂಗಿಸ್ಕೊಳ್ಳಿ. ನಂತರ ಮಸಾಲಾಗೆ ಒಂದು ಹಿಡಿಯಾಗುವಷ್ಟು ಕಾಯಿ ಮೊದಲು ಇದನ್ನ ರುಬ್ಕೊಬಿಡಿ. ನಂತರ ಒಂದು 4 ಲವಂಗ, ಒಂದು ಸ್ವಲ್ಪ 1 ಇಂಚಷ್ಟು ಚಕ್ಕೆ, ಒಂದು ಏಲಕ್ಕಿ, ಒಂದು ಉಂಡೆ ಬೆಳ್ಳುಳ್ಳಿ, ಒಂದು 2 ಇಂಚು ಶುಂಠಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು. ನಂತರ 1 ಸ್ಪೂನ್ ಧನಿಯಾ ಪುಡಿ ಹಾಗೂ ಗರಂ ಮಸಾಲ ಪುಡಿ ಎಲ್ಲವನ್ನು ಹಾಕಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈಗ ಕಾಳು ಕೂಡ ಎಲ್ಲ ಚೆನ್ನಾಗಿ ಕುಕ್ಕಾಗಿದೆ. ನಂತರ ಇನ್ನೊಂದು ಕಡಾಯಲ್ಲಿ 1 ಸ್ಪೂನ್ ಬೆಣ್ಣೆ, ಹಾಗೆ ಒಂದು 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕೋತಾ ಇದ್ದೀವಿ. ಎರಡು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಒಂದು ಈರುಳ್ಳಿ, ದೊಡ್ಡ ಈರುಳ್ಳಿ ತೊಗೊಂಡಿದ್ದೀವಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಕ್ವಿಕ್ಕಾಗಿ ಆಗತ್ತೆ ಈ ಒಂದು ಕರಿ. ಹಾಗೆ ಒಂದು 2 ಟೊಮ್ಯಾಟೊ, ಇದು ಸಾಫ್ಟ್ ಆಗೋವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ. ಇವಾಗ ನಾವು ರೆಡಿ ಮಾಡಿಟ್ಕೊಂಡಿರೋವಂಥ ಮಸಾಲ ಹಾಕ್ತಾಯಿದ್ದೀವಿ. ಇದು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋತಾ ಇದೆ. ನೋಡಿ, ಇಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ನಾವು ಕಾಳನ್ನು ಹಾಕ್ತಾಯಿದ್ದೀವಿ, ಕಾಬೂಲ್ ಕಡಲೆನ. ಅದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಗ್ರೇವಿ ಯಾವ ಹದಕ್ಕೆ ಬೇಕು ಅಷ್ಟನ್ನು ನೀರನ್ನು ಹಾಕ್ಕೊಳ್ಳಿ.
ಈ ಹಂತದಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು.
ಗಟ್ಟಿ ಗಟ್ಟಿಯಾಗಬೇಕು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಸ್ವಲ್ಪ ತೆಳು ಇರಬೇಕು ಅಂತಂದರೆ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ನೀರನ್ನು ಹಾಕಿ ನೋಡಿ, ಎಣ್ಣೆ ಎಲ್ಲ ಈ ಥರ ಬಿಡೋವರೆಗೆ ಮೇಲ್ಗಡೆ ಬರಬೇಕು. ಅಲ್ಲಿವರೆಗೂ ಬೇಯಿಸ್ಕೊಂಡ್ರೆ ಟೇಸ್ಟಿ ಕಾಬೂಲ್ ಕಡಲೆಕಾಳು ಕರಿ ರೆಡಿ ಆಗುತ್ತೆ. ನಮ್ಮ ಸ್ಟೈಲಲ್ಲಿ ಯಾವುದೇ ಮಸಾಲ ಪೌಡರ್ ಯೂಸ್ ಮಾಡದೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.